ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ಅಪ್ಪ ಮಗ ಇದ್ದಾರಲ್ಲ, ಇವರು ಊರಲ್ಲಿ ಯಾರು ಏನು ಬೇಕಾದರೂ ಬೈದಾಡಬಹುದು, ಎಷ್ಟು ಅವಾಚ್ಯವಾಗಿ ಬೇಕಾದರೂ ಮಾತಾಡಬಹುದು. ಇವರು ಅದನ್ನು ತಮ್ಮ ಹಕ್ಕು ಅಂತ ಪರಿಭಾವಿಸ್ತಾರೆ. ಆದರೆ ಇವ್ರಿಗೆ ಯಾರು ಏನು ಅನ್ನಬಾರ್ದು. ಯಾರಾದರೂ ಏನಾದರೂ ಅಂದರೆ ಸೈಬರ್ ಕ್ರೈಮ್ಗೆ ಹೇಳ್ತಾರೆ. ಒಬ್ಬ ಪ್ರಿಯಾಂಕ್ ಖರ್ಗೆ ಕರ್ನಾಟಕದಲ್ಲಿ ಸಚಿವ, ಈತ ಎಲ್ಲ ಇಲಾಖೆಯ ಬಳವಳಿ ತೊಗೊಂಬಿಟ್ಟಾರೆ. ನೀವು ಯಾವ ಇಲಾಖೆಯ ಬಗ್ಗೆ ಬೇಕಾದರೂ ಕೇಳ್ರಿ, ಅದ್ರ ಮೇಲೆ ಈತ ಪುಂಖಾನುಪುಂಖವಾಗಿ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ತನ್ನ ಖಾತೆ ಬಿಟ್ಟು ಬಾಕಿ ಎಲ್ಲದ್ರ ಬಗ್ಗೆ ಮಾತಾಡ್ತಾರೆ. ಇನ್ನೊಬ್ಬ ಇವರಪ್ಪ ಮಲ್ಲಿಕಾರ್ಜುನ ಮುತ್ಯ. ಮಲ್ಲಿಕಾರ್ಜುನ ಮುತ್ಯ ಆತನ ಅರ್ಹತೆ, ಕ್ಷಮತ್ವ ಮತ್ತು ಆತನ ತಾಕತ್ತು ಏನು ಅಂತ ನೀವು ಕೇಳಿದರೆ, ಈತ ಮೊದಲನೇದಾಗಿ ಈತನ ಗಾಂಧಿ ಕುಟುಂಬದ ಕುರಿತಾಗಿರುವಂಥ ಗುಲಾಮಗಿರಿ, ಎರಡನೇದ್ದು ಕಂಡ ಕಂಡವರನ್ನ ಬೈಯುವ ಮೂಲಕ ತನ್ನ ಸ್ಥಾನವನ್ನು ಭದ್ರಪಡಿಸಿಕೊಳ್ಳುವಂಥ ಈತನ ಮನಸ್ಥಿತಿ. ಇದು ಈತನ ರಾಷ್ಟ್ರೀಯ ಅಧ್ಯಕ್ಷಗಿರಿಯ ಮಾನದಂಡ. ಈ ಮನುಷ್ಯನಿಗೆ ಎಂಬತ್ತೆಂಬತ್ತೆರಡು ವರ್ಷ ಆಗಿದೆ ರೀ. ರಾಜ್ಯಸಭೆಯಲ್ಲಿ ನಾಯಕನಾಗಿರುವಂಥ ಮನುಷ್ಯ ಎಷ್ಟು ಗಂಭೀರವಾಗಿ ಮಾತಾಡಬೇಕು, ಎಷ್ಟು ಘನತೆಯಿಂದ ಮಾತಾಡಬೇಕು, ಎಷ್ಟು ತೂಕದಿಂದ ಮಾತಾಡಬೇಕು, ಆ ಮಾತಿನ ಬಗ್ಗೆ ಎಷ್ಟು ಚರ್ಚೆ ಆಗಬೇಕು. ಆದರೆ ಈತ ಬಳಸುವ ಶಬ್ದಗಳು ಹೇಗಿದ್ದಾವೆ ಅಂದರೆ, ಇಡೀ ಸದನ ಈತನ ವಿರುದ್ಧ ತಿರುಗಿ ಬೀಳ್ಬೇಕಾಗತ್ತೆ. ಕೊನೆಗೆ ಜಗತ್ ಪ್ರಕಾಶ್ ನಡ್ಡಾ ಎದ್ದು ನಿಂತು ನೀ ಕ್ಷಮೆ ಕೇಳಿದ್ರೆ ನೀನು ಬಿಡಲ್ಲ ಅಂತ ಹೇಳ್ಬೇಕಾಗತ್ತೆ. ಕೊನೆಗೆ ಈತ ಕ್ಷಮೆಯನ್ನು ಕೇಳಬೇಕಾಗತ್ತೆ. ಇದು ಕಾಂಗ್ರೆಸ್ಸಿನ ಪರಂಪರೆ ಬಿಡಿ. ಕಾಂಗ್ರೆಸ್ಸಿನಲ್ಲಿ ನೀವು ಒಳ್ಳೆಯ ಸ್ಥಾನಮಾನವನ್ನು ಗಿಟ್ಟಿಸಬೇಕು ಅಂದರೆ ನೀವು ಮೊದಲನೇದಾಗಿ ಈ ದೇಶದ ಪ್ರಧಾನಮಂತ್ರಿಯ ಬಗ್ಗೆ ಬಾಯಿಗೆ ಬಂದ ಹಾಗೆ ಕೆಟ್ಟ ಕೆಟ್ಟ ಶಬ್ದಗಳಲ್ಲಿ ಅವಾಚ್ಯವಾಗಿ ಮಾತನಾಡಬೇಕು, ತುಚ್ಛವಾಗಿ ಮಾತಾಡಬೇಕು. ಆ ಪರಂಪರೆ ಹಾಕಿಕೊಟ್ಟದ್ದು SoniaGandhi. SoniaGandhi ಗುಜರಾತ್ಗೆ ಹೋಗಿ ಈತ ಸಾವಿನ ವ್ಯಾಪಾರಿ ಅಂತ ಹೇಳಿ, ಮರ್ಚೆಂಟ್ ಆಫ್ ಡೆತ್ ಅಂತ ಹೇಳಿ, ಸಾವಿನ ವ್ಯಾಪಾರಿ ಅಂತ. ಒಬ್ಬ ಈ ದೇಶದ ಪ್ರಧಾನಿ ಆಗುವಂಥ ಅಭ್ಯರ್ಥಿಗೆ, ಒಬ್ಬ ಮುಖ್ಯಮಂತ್ರಿ ಆಗಿದ್ದಂಥ ಮನುಷ್ಯನಿಗೆ ಆಕೆ ಮಾತಾಡಿದ ಶಬ್ದವನ್ನು ನೋಡಿ ಅವತ್ತಿನ ದಿವಸ ಅಲ್ಲಿಂದ ಶುರುವಾಯ್ತಿದ್ದು ಪರಂಪರೆ. ಆಕೆಯ ಮಗ ಚೌಕಿದಾರ್ ಚೋರ್ ಹೈ ಅಂತ ಶುರು ಮಾಡಿದ, ನರೇಂದ್ರ ಮೋದಿ ಒಬ್ಬ ಕಳ್ಳ ಅಂತ ಶುರು ಮಾಡಿದ. ಅಂದರೆ ನೀವು ಎಷ್ಟು ಕ್ಷುಲ್ಲಕವಾಗಿ ಬೈಗುಳವನ್ನು ಬೈಲಿಕ್ಕೆ ಸಾಧ್ಯವೋ ಅಷ್ಟು ನೀವು ಬೈಯಬೇಕು, ಅಂದರೆ ಮಾತ್ರ ನಿಮಗೆ ಕಾಂಗ್ರೆಸ್ಸಿನಲ್ಲಿ ಸ್ಥಾನಮಾನಗಳು ಲಭ್ಯ ಆಗ್ತವೆ ಅನ್ನೋದಕ್ಕೆ ಈ ಪಂಕ್ತಿಯನ್ನ ತಾಯಿ ಮಗ ಹಾಕಿಕೊಟ್ಟದ್ದು. ಅದಾದ್ಮೇಲೆ ಮಲ್ಲಿಕಾರ್ಜುನ ಮುತ್ಯ ಮಾಡಿದ್ದೇನು? ಮಲ್ಲಿಕಾರ್ಜುನ ಮುತ್ಯ ರಾವಣ ಅಂತ ಕರೆದ್ರು ನರೇಂದ್ರ ಮೋದಿ ಅವರಿಗೆ, ಅದಲ್ಲದೆ ಹಾವು ಅಂತ ಕರೆದ್ರು. ಏನೇನು ಶಬ್ದ ಸಿಗ್ತಾವೆ ಎಲ್ಲ ಶಬ್ದಗಳನ್ನು ಅವ್ರ ಮೇಲೆ ಪ್ರಯೋಗಿಸಿದ್ರು. ಒಬ್ಬ ಹಿರಿಯ ಸಂಸದೀಯ ಪಟು ಅಂತ ಇವ್ರ ಬಗ್ಗೆ ಯಾರಾದರೂ ಅಂದ್ಕೊಂಡ್ರೆ ಅದರಂಥ ತಪ್ಪು ಇನ್ಯಾವುದು ಇರಲಿಕ್ಕೆ ಸಾಧ್ಯವೇ ಇಲ್ಲ. ಈತ ಕರ್ನಾಟಕದಲ್ಲಿ ಸಚಿವನಾಗಿದ್ದಂಥ ಮನುಷ್ಯ, ವಿಪಕ್ಷ ನಾಯಕನ ಸ್ಥಾನಮಾನ ಇಲ್ಲದೆ ಹೋದರೂ ಕಾಂಗ್ರೆಸ್ನ ನಾಯಕನಾಗಿದ್ದಂಥ ಮನುಷ್ಯ, ಲೋಕಸಭೆಯಲ್ಲಿ ಕೇಂದ್ರ ಸಚಿವನಾಗಿದ್ದಂಥ ಮನುಷ್ಯ, ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಆಗಬೇಕಾಗಿದ್ದಂಥ ಮನುಷ್ಯ.
ಈತ ಈ ವಯಸ್ಸಿಗಾದರೂ ಒಂದು ಮರ್ಯಾದೆ ಕೊಟ್ಟು ಬಳಸುವ ಭಾಷೆ ಬಗ್ಗೆ ಎಚ್ಚರದಿಂದ ಇರಬೇಕಾಗಿತ್ತು. ಆದರೆ ನಿನ್ನೆ ನಡೆದ ವಿದ್ಯಮಾನ ನೋಡಿದಾಗ ಈತ ಓಲೈಸುವ ಭರದಲ್ಲಿ ಏನು ಬೇಕಾದರೂ ಮಾತಾಡ್ತಾರೆ ಮಲ್ಲಿಕಾರ್ಜುನ ಮುತ್ಯ ಅನ್ನೋದು ಸ್ಪಷ್ಟ ಆಗೋಯ್ತು. ವಿಷಯ ಏನು? ವಿಷಯ ತಮಿಳುನಾಡಿನಲ್ಲಿ ಅನಗತ್ಯವಾಗಿ ಭಾಷಾ ಗೊಂದಲವನ್ನು ಉಂಟು ಮಾಡಿರುವಂಥ ಸರ್ಕಾರ, ತ್ರಿಭಾಷಾ ನೀತಿ ಅಂತ ಕೇಂದ್ರ ಸರ್ಕಾರ ಏಕ ಶಿಕ್ಷಣ ನೀತಿ ಅಂತ ರಾಷ್ಟ್ರೀಯ ಶಿಕ್ಷಣ ನೀತಿ ತಂದಿದೆ. ಇಡೀ ರಾ ದೇಶದ ಎಲ್ಲ ರಾಜ್ಯಗಳು ಇದನ್ನು ಅನುಷ್ಠಾನಕ್ಕೆ ತರ್ತಾ ಇದ್ದಾವೆ. ಆದರೆ ತಮಿಳುನಾಡು ಖ್ಯಾತೆ ತಕ್ಕೊಂಡು ಕೂತಿದೆ, ನಮ್ಮ ತ್ರಿಭಾಷಾ ಬೇಡ, ದ್ವಿಭಾಷಾ ಸಾಕು, ಒಂದು ತಮಿಳು ಇನ್ನೊಂದು ಇಂಗ್ಲೀಷ್ ಸಾಕು ನಮಗೆ, ಬೇರೆ ಯಾವ ಭಾಷೆನೂ ಬೇಡ ಬೇಡ ಅಂತ. ಅಲ್ಲಿಯ ಜನರು ಹಾಗೆ ಕುಣಿತಾರೆ, ಅದ್ರ ಬಗ್ಗೆ ನಾವೇನು ಮಾತಾಡೋಕ್ಕಾಗಲ್ಲ. ಅದ್ರ ಕುರಿತು ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ಅವರ ಸ್ಪಷ್ಟೀಕರಣ. ಒಂದು ಸರ್ಕಾರ ಅನಾಗರಿಕವಾಗಿದ್ದರೆ ಯಾವುದು ಪರಿಸ್ಥಿತಿ ನೋಡಿ, ಒಂದು ಭಾಷೆಯನ್ನು ಕಲಿಯುವಂಥ ಹಕ್ಕನ್ನು ಕಿತ್ಕೋತಾ ಇದೆ ಜನರದು. ಸ್ವಾಭಾವಿಕವಾಗಿ ಕಳಕಳಿಯ ಮಾತಿದು. ಆವಾಗ ಅಲ್ಲಿ ಉಪಸಭಾಪತಿಗಳು ಕೂತಿರ್ತಾರೆ, ಹರಿವಂಶ್ ಅಂತೇಳಿ ಉಪಸಭಾಪತಿಗಳು. ಅವರು ಜಗದೀಪ್ ಧನ್ಖಡ್ ಅವರು ಇರಬೇಕಾದಂಥ ಜಾಗ ಸಭಾಪತಿಗಳು ಜಗದೀಪ್ ಧನ್ಖಡ್ ಬದಲು ಅವು ಕೂತಿರೋದು ಹರಿವಂಶ್ ಅವರು ಉಪಸಭಾಪತಿಗಳು ಕೂತಿರ್ತಾರೆ. ವಿಪಕ್ಷ ನಾಯಕ ಮಲ್ಲಿಕಾರ್ಜುನ ಮುತ್ಯಾಗ ಕೇಳ್ತಾರೆ, ಏನಂತ, ನೀವು ಏನು ತಯಾರಿ ಮಾಡ್ಕೊಂಬಂದಿಲ್ವಾ, ನೀವೇನು ಇದ್ರ ಬಗ್ಗೆ ಮಾತಾಡೋದಿಲ್ಲ. ಯಾವಾಗ ಎಲ್ಲಿತ್ತೋ ಒಳಗಿನ ರೋಷ, ಹಮ್ ಛೋಡೆಂಗೆನ ಹಮ್ ಠೋಕೆಂಗೆ ಆಪ್ಕೊಂತಾರೆ. ಆ ಶಬ್ದವನ್ನು ನಾನು ಬಳಸಬಾರ್ದು, ಆದರೆ ಅವ್ರು ಹೇಳಿರೋದ್ರಿಂದ ಹೇಳ್ತಾ ಇದ್ದೀನಿ. ಠೋಕೆಂಗೆ ಅನ್ನೋದು ಅತ್ಯಂತ ಅವಾಚ್ಯವಾದಂಥ ಶಬ್ದ, ಒಬ್ಬನಿಗೆ ಹಾಕ್ತೀನಿ ಅನ್ನೋದಕ್ಕೆ ಅತ್ಯಂತ ತುಚ್ಛವಾಗಿ ಬಳಸುವಂಥ ಶಬ್ದ ಹಿಂದಿನಲ್ಲಿ. ಪ್ರಾಯಶಃ ಯಾರೂ ನಾಗರಿಕ ಸಮಾಜದಲ್ಲಿ ಸಜ್ಜನ ವ್ಯಕ್ತಿಗಳು ಈ ರೀತಿ ಶಬ್ದಗಳನ್ನು ಬಳಸಲ್ಲ. ಈ ಟಪೋರಿಗಳು ರಸ್ತೆನಲ್ಲಿ ಓಡಾಡುವಂಥ ಜನ ಇರ್ತಾರಲ್ಲ, ಅನಾಗರಿಕತೆ ಇರ್ತಲ್ಲ, ಅವ್ರು ಮಾತ್ರ ಇಂಥ ಶಬ್ದಗಳನ್ನ ಬಳಸ್ತಾರೆ. ಬೇರೆ ಯಾರು ಸುಸಂಸ್ಕೃತರು ಇಂಥ ಶಬ್ದಗಳನ್ನ ಬಳಸೋದಿಲ್ಲ. ಯಾವಾಗ ಇವರು ಈ ಕೆಟ್ಟ ಶಬ್ದವನ್ನು ಬಳಸ್ತಾರೋ ಇದ್ದಕ್ಕಿದ್ದ ಹಾಗೆ ಎಲ್ಲ ಹೋ ಅಂತ ಕಿರುಚಲಿಕ್ಕೆ ಶುರು ಮಾಡ್ತಾರೆ. ಒಬ್ಬ ಸಭಾಪತಿಗೆ ಈ ರೀತಿಯಾಗಿ ಮಾತಾಡಿದ್ದೀರಿ ನೀವು, ನೀವು ಕ್ಷಮೆ ಕೇಳಬೇಕು, ಉಪಸಭಾಪತಿಗೆ ಮಾತಾಡಿದ್ದೀರಿ ಕ್ಷಮೆ ಕೇಳಬೇಕು ಅಂತ ಜಗತ್ ಪ್ರಕಾಶ್ ನಡ್ಡಾ ಅವರು ಹಠ ಹಿಡಿದ್ರು. ಹಠ ಹಿಡಿದ್ರು ಈ ಮನುಷ್ಯ ಬಗ್ಗೋದಿಲ್ಲ. ಈ ಮನುಷ್ಯ ಈತ ಮಾಡಿರೋ ಉದ್ದೇಶ ಏನು ಅಂದರೆ, ತಾನು ಈ ರೀತಿ ಕೂಡ ಮಾತಾಡಬಲ್ಲೆ ಅಂತ ರಾಹುಲ್ ಗಾಂಧಿಗೆ SoniaGandhi ಗೊತ್ತಾಗ್ಲಿ ಅನ್ನೋದಷ್ಟೇ ಉದ್ದೇಶ. ಆತನಿಗೆ ಹರಿವಂಶ ಅವರಿಗೆ ಬೈದೆ ಅನ್ನೋಕ್ಕಿಂತ ನಾನು ಈ ದೇಶದ ಎಲ್ಲರಿಗೂ ನಿಮಗೋಸ್ಕರವಾಗಿ ಮುಡಿಪಾಗಿಟ್ಟಿದ್ದೀನಿ, ಇಟ್ಕೊಂಡಿದ್ದೀನಿ, ಏನು ಬೇಕಾದರೂ ಮಾತಾಡ್ತೀನಿ. ಈ ದೇಶದ ಚುನಾವಣಾ ವ್ಯವಸ್ಥೆಗೆ ಬೈತೀನಿ, ಈ ದೇಶದ ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆ ಮಾತಾಡ್ತೀನಿ, ಈ ದೇಶದ ಸಂಸತ್ತು ರಾಜ್ಯಸಭೆ ಬಗ್ಗೆ ಮಾತಾಡ್ತೀನಿ, ಪ್ರಧಾನಮಂತ್ರಿ ಬಗ್ಗೆ ಮಾತಾಡ್ತೀನಿ, ಗೃಹ ಇಲಾಖೆ ಬಗ್ಗೆ, ಎಲ್ಲದರ ಬಗ್ಗೆ ಮಾತಾಡ್ತೀನಿ. ನಾನು ನಿಮ್ಮನ್ನು ನಿಮಗೆ ನಿಮ್ಮನ್ನು ಓಲೈಸಲಿಕ್ಕಾಗಿ ಏನು ಬೇಕಾದ್ರೂ ಗುಲಾಮಗಿರಿ ಮಾತಾಡ್ತೀನಿ ಅನ್ನೋದನ್ನು ಅವರು ರುಜುವಾತು ಪಡಿಸ್ಬೇಕಾಗಿತ್ತು. ಅದಕ್ಕೆ ಇಲ್ಲ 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 ನಾನು ಕ್ಷಮೆ ಕೇಳೋದಿಲ್ಲ ಅಂತ ಹಠ ಹಿಡಿತಾರೆ. ಗಲಾಟೆ ಶುರುವಾಗುತ್ತೆ ರಾಜ್ಯಸಭೆಯಲ್ಲಿ, ಇನ್ನಿಲ್ಲದ ಹಾಗೆ ಗಲಾಟೆ ನಡೆಯುತ್ತೆ. ಕೊನೆಗೆ ಅನಿರ್ವಾಹ ಪಕ್ಷದಲ್ಲಿ ಮಲ್ಲಿಕಾರ್ಜುನ ಮುತ್ಯ ಅವರು ಎದ್ದು ನಿಂತು, ನನ್ನ ನಾನು ಆಡಿದ ಮಾತಿನಿಂದ ಅದು ನಿಂದನೆ ಅಂತ ಯಾರಿಗಾದರೂ ಅನಿಸಿದ್ರೆ ನಾನು ಕ್ಷಮೆಯನ್ನು ಕೇಳ್ತಾ ಇದ್ದೀನಿ, ನಾನು ಸಭಾಪತಿಗೆ ಬೈದದ್ದಲ್ಲ, ಸರ್ಕಾರವನ್ನು ಚಾಟಿಗೆ ಬೀಸಿದ್ದು ಸರ್ಕಾರಕ್ಕೆ ಅಂತ. ನೀವು ಮಾತಾಡಬೇಕಾಗಿದ್ದು ರಾಜ್ಯಸಭೆಯಲ್ಲಿ ನಿಂತಾಗ ಯಾವುದೇ ಒಬ್ಬ ವ್ಯಕ್ತಿಯನ್ನು ಕುರಿತು ಮಾತನಾಡುವ ಹಾಗಿಲ್ಲ. ನೀವು ಅಡ್ರೆಸ್ ಮಾಡಬೇಕಾಗಿದ್ದು ನೇರವಾಗಿ ಲೋಕಸಭೆ ಆಗಿದ್ದರೆ ಅಲ್ಲಿಯ ಸ್ಪೀಕರ್ಗೆ, ರಾಜ್ಯಸಭೆ ಆಗಿದ್ದರೆ ಸಭಾಪತಿಗೆ, ಅವ್ರನ್ನ ಅಡ್ರೆಸ್ ಮಾಡಿ ಮಾತಾಡಬೇಕಾಗಿದ್ದು, ಅವ್ರ ಕಡೆ ಮುಖ ಮಾಡಿಯೇ ಮಾತಾಡಬೇಕು. ಇರೋದಂಥ ಸಂವಿಧಾನಬದ್ಧ ಕಾನೂನಿದು, ಸಂವಿಧಾನದತ್ತವಾದಂಥ ಕಾನೂನಿನಲ್ಲಿ ಈ ರೀತಿ ಶಿಷ್ಟಾಚಾರ ಇರೋದು. ನೀವು ನೇರವಾಗಿ ಮಾತಾಡಿದ್ದಕ್ಕೆ ಇವತ್ತಿಗೂ ವಿಡಿಯೋ ಇದೆ, ನೀವು ಏನೇನು ಮಾತಾಡಿದಿರಿ ಅನ್ನೋದ್ರ ಬಗ್ಗೆ ವಿಡಿಯೋ ಇದೆ. ಈಗ ಈಗ ನಾನು ಮಾತಾಡಿಲ್ಲ ಅಂದರೆ ಯಾರಾದರೂ ನಂಬಲಿಕ್ಕೆ ಸಾಧ್ಯವಾ? ಅಂದರೆ ನೀವು ಮಾತಾಡ್ತೀರಿ, ಮಾತಾಡಿದ್ರ ಬಗ್ಗೆ ನಿಮಗೆ ಒಳಗಡೆ ಒಂಚೂರಾದರೂ ವಿಷಾದ ಇಲ್ಲ. ತಪ್ಪು ಮಾತಾಡ್ಬಿಟ್ಟೆ ನಾನು, ಸ್ಲಿಪ್ ಆಫ್ ಟಂಗ್ ಆಯಿತು, ಈ ರೀತಿ ಮಾತಾಡಬಾರ್ದಾಗಿತ್ತು, ನಾಲಿಗೆ ಹರಿಬಿಟ್ಟೆ ಅನ್ನುವಂಥ ಒಂದು ನೈತಿಕವಾದಂಥ ಹೊಣೆಗಾರಿಕೆ ಇರ್ತಲ್ಲ, ಆ ಹೊಣೆಗಾರಿಕೆ ಇರಲಾರದ ರೀತಿಯಲ್ಲಿ ಇವರ ಉತ್ತರ ಇತ್ತು ಮಲ್ಲಿಕಾರ್ಜುನ ಮುತ್ಯ ಅವರು. ಇನ್ನೊಂದ್ಸಲ ಇವ್ರು ಹೇಳಿದ್ರು ಏನಂತ, ಪಕ್ಕದಲ್ಲಿ SoniaGandhi ಅವರು ಕೂತಿದ್ರು, ನಾನು ನಿಮ್ಮಿಂದ ರಾಜ್ಯಸಭಾ ಸದಸ್ಯ ಆಗಿದ್ದು, ನಿಮ್ಮಿಂದ ಈ ಸದನದಲ್ಲಿ ಕೂತಿಲ್ಲ ನಾನು, ಇವರಿಂದ ಕೂತಿರೋದು ನನ್ನ ಸದನದಲ್ಲಿ ಅಂದರು. ಅಂದರೆ ಇವರ ರಾಜಕೀಯ ಭವಿಷ್ಯಕ್ಕೆ ಕಾರಣೀಭೂತ ಆಗಿರೋದು SoniaGandhi ಅಂತ ಡಾಣಾ ಡಂಗೂರು ಹೊಡೆದ ಮನುಷ್ಯ ಯಾರಾದರೂ ಇದ್ರೆ ಅದು ಮಲ್ಲಿಕಾರ್ಜುನ ಮುತ್ಯ. ನೋಡಿ, ಈಗ ಆತ ರಾಷ್ಟ್ರೀಯ ಅಧ್ಯಕ್ಷ, ಐದು ಚುನಾವಣೆಯನ್ನು ಲೋಕಸಭೆ ಆದಮೇಲೆ ಐದು ಚುನಾವಣೆ ನಿರಂತರವಾಗಿ ಸೋತಿದ್ದಾರೆ, ಒಂದರಿಂದ ಒಂದು, ಒಂದರಿಂದ ಒಂದು, ಒಂದರಿಂದ ಒಂದು, ಒಂದರಿಂದ ಒಂದು. ಇವತ್ತಿಗೂ ರಾಜೀನಾಮೆ ಕೊಟ್ಟಿಲ್ಲ. ಬೇರೆ ಯಾರೇಗಾದರೂ ಕೂಡ ಜವಾಬ್ದಾರಿಯನ್ನು ಹೊತ್ತು, ನೈತಿಕ ಹೊಣೆಗಾರಿಕೆಯನ್ನು ಹೊತ್ತು ರಾಜೀನಾಮೆ ಕೊಟ್ಟು ನನ್ನಿಂದ ಸಂಘಟನೆ ಮಾಡಲಿಕ್ಕಾಗಲಿಲ್ಲ, ಚುನಾವಣೆಯಲ್ಲಿ ಗೆಲ್ಲಿಸ್ಲಿಕ್ಕಾಗಲಿಲ್ಲ, ನಾನು ಯಾವುದೇ ರೀತಿಯಾದಂಥ ನನ್ನ ಕ್ಷಮತ್ವವನ್ನು ತಮ್ಮೆದುರಿಗೆ ಸಾಬೀತುಪಡಿಸ್ಲಿಕ್ಕೆ, ಸಾಮರ್ಥ್ಯವನ್ನು ಸಾಬೀತುಪಡಿಸ್ಲಿಕ್ಕೆ ಆಗಲಿಲ್ಲ ಅಂತ ಕ್ಷಮೆ ಕೇಳಿ ರಾಜೀನಾಮೆ ಕೊಡಬೇಕಾಗಿತ್ತು. ಇವತ್ತಿನವರೆಗೂ ಅದ್ರ ಬಗ್ಗೆ ಮಾತಾಡೋದಿಲ್ಲ. ಅಷ್ಟೇ ಅಲ್ಲ, Congress ನಲ್ಲಿ ಯಾರು ಸ್ಟಾರ್ ಕ್ಯಾಂಪೇನರ್ ಅಂತ ಹೇಳ್ತಾರಲ್ಲ, RahulGandhi, RahulGandhi Lok Sabha ಚುನಾವಣೆಯಿಂದ ಇಲ್ಲಿಯ ಚುನಾವಣೆಯವರೆಗೂ ಎಲ್ಲೆಲ್ಲಿ ಓಡಾಡಿದ್ರು, ಎಲ್ಲೆಲ್ಲಿ ಚುನಾವಣಾ ಪ್ರಚಾರ ಮಾಡಿದರೋ ಎಲ್ಲ ಕಡೆ Congress ನ್ನು ಗುಡಿಸಿ ಹಾಕಿದ್ದಾರೆ. ಸೋಲಿಸಿರೋದಲ್ಲ, ಗುಡಿಸಿರೋದು, ಕಸಬರಿಗೆ ಹಚ್ಚಿ ಗುಡಿಸಿರೋದು. ಆದರೆ ಆತ ಕೂಡ ಇವತ್ತಿನವರೆಗೂ ಎಲ್ಲಿಯೂ ಇದರ ಬಗ್ಗೆ ಒಂದು ಚೂರಾದರೂ ನೈತಿಕವಾದ ಹೊಣೆಗಾರಿಕೆಯನ್ನು ಹೊತ್ತಿಲ್ಲ. ಅದ್ರ ಬದಲು ಏನು ಮಾಡ್ತಾರೆ, ಚುನಾವಣಾ ಆಯೋಗ ಸರಿ ಇಲ್ಲ, ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಸರಿ ಇಲ್ಲ. ನೋಡಿ, ಮಜಾ ಅಂದರೆ ಪ್ರತಿ ಬಾರಿ ಇವರು ಯಾವ ವಿಷಯವನ್ನು ತಗೋತಾರೋ ಆ ವಿಷಯ ಫೇಲ್ ಆಗ್ಬಿಡುತ್ತೆ, ಮತ್ತೊಂದು ವಿಷಯ ಎತ್ತಾರೆ, ಅದು ಕೂಡ ಫೇಲ್ ಆಗುತ್ತೆ. ಈಗ ಹೊಸದಾಗಿ ಮತದಾರರ ಪಟ್ಟಿ ಅಂತ ಶುರು ಮಾಡಿದ್ದಾರೆ. ಮತದಾರರ ಪಟ್ಟಿಯನ್ನು ಯಾವುದೇ ಪೋಲಿಂಗ್ ಏಜೆಂಟು, ಯಾವುದೇ ಅಭ್ಯರ್ಥಿಯ ಪರವಾಗಿರುವ ವ್ಯಕ್ತಿ ತನ್ನ ಮನೆಗೆ ತಗೊಂಡು ಹೋಗ್ಬೋದು, ಹೋಗಿ ಎಲ್ಲ ಪಟ್ಟಿಯನ್ನು ಪರಿಷ್ಕರಣೆ ಮಾಡ್ಬೋದು, ಯಾರ ಹೆಸರಿದ್ದು, ಎಲ್ಲಿಂದ ಬಂದಿದ್ದಾರೆ, ಎಲ್ಲಿ ಮನೆ ಇದೆ, ಎಲ್ಲ ದಾಖಲಾತಿ ಸಿಗುವಂಥದ್ದು ಅದು. ಅದ್ರ ಮೇಲೆ ನೀವು ಕಂಪ್ಲೇಂಟೇ ಮಾಡ್ಲಿಕ್ಕಾಗೋದಿಲ್ಲ. ಅಂಥದ್ದರಲ್ಲಿ ಅದರಿಂದಾಗಿ ನಾವು ಚುನಾವಣೆ ಸೋಲ್ತೇವೆ ಅಂತ ಹೊಸದಾಗಿ ತಂತ್ರಗಾರಿಕೆಯನ್ನು ಇವರು ಶುರು ಮಾಡಿದ್ದಾರೆ. ಇದಕ್ಕೆ ಹಿಂದ್ಗಡೆ ಕೋಲೆ ಬಸವನಾಗಿ ಹಿಂದೆ ಓಡಾಡೋದು ನಮ್ಮ ಮಲ್ಲಿಕಾರ್ಜುನ ಮುತ್ಯ. ಮಲ್ಲಿಕಾರ್ಜುನ ಮುತ್ಯ ನಿನ್ನೆ ಮಾತಾಡಿದ್ದಿದೆಯಲ್ಲ, ಇದು ಚಾರಿತ್ರಿಕವಾದಂಥ ಬ್ಲಂಡರ್ ಇದು. ಈ ರೀತಿ ಒಬ್ಬ Congress ನಲ್ಲಿ ಹಿರಿಯನಾದಂಥ ವ್ಯಕ್ತಿ ಈ ರೀತಿ ಮಾತನಾಡುವ ಮೂಲಕ ಪಕ್ಷ ಎಷ್ಟು ತುಚ್ಛ ಮಟ್ಟಕ್ಕೆ ಇಳಿದಿದೆ, ಎಷ್ಟು ಚುನಾವಣೆ ಸೋಲಿನಿಂದ ಹತಾಶಗೊಂಡಿದೆ ಅನ್ನೋದು ಮತ್ತೆ ಮತ್ತೆ ಸಾಬೀತಾಗ್ತಾ ಇದೆ. ಮುಂದಾದರೂ ಈತನಿಗೆ ಜ್ಞಾನೋದಯ ಆಗಿ ಒಂದಷ್ಟು ಒಳ್ಳೆಯ ಸಭ್ಯ ಮಾತುಗಳನ್ನ ಆಡೋದು ಕಲ್ತ್ರೆ ಈ ದೇಶ ನೆಮ್ಮದಿಯಿಂದ ಇರ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.